ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ಏನಪ್ಪ ಅಂತಂದರೆ, ಇವಾಗ ನಾನು ಒಂದು ನಮ್ಮ ಹಳ್ಳಿ ಸ್ಟೈಲ್ನಲ್ಲಿ ಒಂದು ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಏನು ರೆಸಿಪಿಯಪ್ಪ ಅಂತಂದರೆ ಜಜ್ಜಿ ಮೂಲಂಗಿ ಸಾಂಬಾರು ಅಂತ ಹೇಳಿ. ಸೊ ಯಾರ್ಯಾರೆಲ್ಲ ಯಾರ್ಯಾರು ಗೊತ್ತಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಕೆಲವ್ರು ಜನಕ್ಕಂತೂ ಇದು ಗೊತ್ತಿರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿರೋರಿಗೆ ಇದರ ರೆಸಿಪಿ ಏನು ಅಂತ ಅಷ್ಟೊಂದಾಗಿ ಹೆಸ್ರು ಕೇಳಿದ್ರೆ ಹಾಂ ಅಂತಾರೆ ನಮ್ಮ ಮನೆಯವರು. ಸೊ ನೋಡೋಣ ಇವತ್ತು ಯಾವ ಥರ ಇರುತ್ತೆ ಸಾಂಬಾರು ಅಂತ ಹೇಳಿಬಿಟ್ಟು. ಇದಕ್ಕೆ ನೈಟಿಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಬೇಕು ಹೇಗಿರುತ್ತೆ ಅಂದ್ಬಿಟ್ಟು. ಮಾಡಿದ ಮೇಲೆ ನನ್ನ husband ಹೇಗೆ ಹೇಳ್ತಾರೆ ಅದನ್ನು ಟೇಸ್ಟ್ ಮಾಡಿ ಅಂತ ನೋಡೋಣ. ಅವ್ರ ಹತ್ರ ಏನು ratings ಕೊಡ್ತಾರೆ ಅಂತ ನೋಡೋಣ ಬನ್ನಿ. ನಾನು ಒಂದು ಜಾರಿಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹಸಿ ಮೂಲಂಗಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಾನಿವಾಗ ಇದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. husband ಇವಾಗ ಬಂದಿದ್ದಾರೆ, ಏನು ಮಾಡ್ತಾ ಇದೆಯಾ ಅಂತ ಕೇಳಿದ್ರು. ಸೊ ನಾನು ಅವರಿಗೆ ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬನ್ನಿ ಹೇಳ್ತೀನಿ ಅಂತ ಹೇಳಿ ಕಳಿಸಿದ್ದೀನಿ. ಆದರೆ ನಂಗೆ ತುಂಬ ಅಳು ಬರ್ತಾ ಇದೆ, ಯಾಕಂತಂದರೆ ಈರುಳ್ಳಿ ಕಟ್ ಮಾಡ್ತಾ ಇದ್ದೆ. ನಾನು ಅದು ಅಷ್ಟು ತೋರಿಸಿದ್ದನ್ನು ರುಬ್ಬಿಟ್ಟು ಒಂದು ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಜಸ್ಟ್ ಒಗ್ಗರಣೆ ಗ್ಯಾಸ್ ಆಫ್ ಮಾಡಿಬಿಟ್ಟು ರುಬ್ಬಿರೋದನ್ನು ಇದರಲ್ಲಿ ಹಾಕಿದ್ದೀನಿ ಅಷ್ಟೇ. ಇಷ್ಟಕ್ಕೆ ಸಾಂಬಾರು ಕಂಪ್ಲೀಟಾಗಿ ಆಗುತ್ತೆ. ಸೊ ಇವಾಗ ಮುಗೀತಾ ಡ್ಯೂಟಿ?
ಹ್ಞೂ.
ಮುಗೀತಾ? ಮುಗೀತು.
ಡ್ಯೂಟಿ ಫುಲ್ ಇತ್ತು.
ಕರ್ಸ್ಕೊಳ್ಳೋದೆ ಒನ್ ಟೈಮು.
ಮೂರು ಮೂರು ಅವರ್ ಮುಂಚೆ ಕರ್ಸ್ಕೊತಾರೆ. ಹ್ಞೂ.
ಈಗ ನಾನೇನೋ ಇವಾಗ ನಾನೇನೋ ಸಾಂಬಾರು ಮಾಡಿದ್ದೀನಿ ನೋಡಿ ಹೇಗಿದೆ ಟೇಸ್ಟ್ ಹೇಳಿ ಅಂತ ಹೇಳಿದ್ದಕ್ಕೆ ಅವರು ನೋಡ್ತೀನಿ ಅಂತ ಹೇಳಿಬಿಟ್ಟು ಸ್ಮೆಲ್ ಮಾಡಿ ಹೇಳಿದರು ಅದು ಜಜ್ಜಿ ಮೂಲಂಗಿ ಅಂತ. ಆಲ್ಮೋಸ್ಟ್ ಅದು ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿ ನಾನೇ ಹೇಳಿಬಿಟ್ಟಿದ್ದೆ ಅವರಿಗೆ ಮರೆತು. ಆಮೇಲೆ ಮತ್ತೆ ನಾನು ಇಲ್ಲ ನಾನು ಹೇಳಿ ಹೇಳಬಾರ್ದಿತ್ತು, ಹೇಳಿಬಿಟ್ಟೆ ನಾನು ಇವಾಗ ಸಸ್ಪೆನ್ಸಾಗಿ ಮಾಡ್ತಾಯಿದ್ದೆ ನಾನು, ನಿಮಗೆ ಗೊತ್ತಿಲ್ಲ ಅಂದ್ಬಿಟ್ಟು ಅಂತ ಅಂದಿದ್ದಕ್ಕೆ ಸರಿ ಪರವಾಗಿಲ್ಲ ಬಿಡು ಅಂತ ಹೇಳಿಬಿಟ್ಟು ಟ್ರೈ ಮಾಡಿದ್ರು. ಆಮೇಲೆ ಅಲ್ಲಿ ಏನೋ ಸ್ಪೂನಲ್ಲಿ ಎತ್ಕೊಂಡು ಟೇಸ್ಟ್ ಮಾಡಿ ಅಂದರೆ ಕೈಯೇ ಇಟ್ಬಿಟ್ರು ಅವರು ಪಾತ್ರೆಯೊಳಗೇನೆ. ಆಮೇಲೆ ratings ಕೊಡಿ ಅಂದಿದ್ದಕ್ಕೆ ಝೀರೋ ಅಂತ ಹೇಳಿಬಿಟ್ಟು ತೋರಿಸ್ತಾಯಿದ್ರು. ಸೊ ಅದು ಝೀರೋನಾ, ನಿಜ ಹೇಳಿ ಝೀರೋನಾ, ಚೆನ್ನಾಗಿಲ್ವಾ ಅಂತ ಹೇಳಿದ್ದಕ್ಕೆ ಫೈನಲಾಗಿ ಏನೋ ತೋರಿಸ್ತಾ ಇದ್ದಾರೆ ನೋಡಿ. <laughs> ಅಂದರೆ ನಾನು ಬೇಜಾರು ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇಲ್ಲ, ಸಾಂಬಾರು ತುಂಬ ಚೆನ್ನಾಗಾಗಿತ್ತು, ಮುದ್ದೆ ಎಲ್ಲ ತಿನ್ಬೋದಿತ್ತು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಅವ್ರದ್ದೇ ವಾಯ್ಸ್ ಬರಬೇಕಿತ್ತು, ಅವರು ಮೈಕಲ್ಲಿ ಏನೋ ಪ್ರೆಸ್ ಮಾಡಿರೋ ಅನಿಸುತ್ತೆ, ವಾಯ್ಸ್ ರೆಕಾರ್ಡ್ ಆಗಿರಲಿಲ್ಲ, ಅದರಲ್ಲಿ ಕಟ್ ಕಟ್ ವಾಯ್ಸ್ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಇದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you.